ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. Bye ಎಲ್ಲ ಹಾಯ್. ಇವತ್ತು ನಮ್ಮ ಸುಬ್ಬು ತೀಟೆ ಸುಬ್ಬುನ್ ಕರ್ಕೊಂಡು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಯಜಮಾನ್ರು, ಸುಬ್ಬು ಮೂರು ಜನ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬರೋ ಟೈಮಲ್ಲಿ ಸುಬ್ಬಿ ಅಂತೂ ತುಂಬ ಆಟ ಮಾಡಿದ್ಲು. ಬಟ್ ಏನಂದರೆ ಸುಬ್ಬ ಸುಬ್ಬಿನ ಒಟ್ಟಿಗೆ ಸೇರಿಸ್ಬಾರ್ದು ನಮ್ಮ ಮನೇಲಿ. ಒಟ್ಟಿಗೆ ಸೇರಿಸಿದ್ರೆ ಇಬ್ಬರು ಜಗಳ. ಅವ್ನಿಗೆ ಇವಳು ಹೊಡಿಯೋದು, ಇವಳ್ಗೆ ಅವ್ನು ಹೊಡಿಯೋದು. ಇವನಂತೂ ಹೈಪರ್ ಆ್ಯಕ್ಟಿವ್ ಆಗ್ಬಿಡ್ತಾನೆ ಸುಬ್ಬಿ ಜೊತೆಲಿದ್ರೆ. ಅವಳು ರೋಡ್ ತೋರ್ಸೋದು, ಇವ್ನು ರೋಡ್ ಹುಡ್ಕೊಂಡು ಹೋಗೋದು, ಅವನಿಂದೆ ಇವಳು ಹೋಗೋದು. ಇವರಿಬ್ರು ಹಿಡಿಯೋದೇ ಸಾಕಾಗೋಗ್ಬಿಡುತ್ತೆ. ಅದಕ್ಕೆ ನಾವು ಸುಬ್ಬಿಗೆ ಒಂದು ರೌಂಡ್ ಹಾಕ್ಸ್ಬಿಟ್ಟು ತಿರ್ಗಾ ಮನೇಲೇ ಬಿಟ್ಬಿಟ್ಟು ಬಂದ್ವಿ. ಆ್ಯಂಡ್ ಅದಾದಮೇಲೆ ಇವಾಗ ಮೈಸೂರಿಗೆ ಯಾಕೆಂದರೆ ನಮ್ಮಮ್ಮಂಗೆ ಹುಷಾರಿಲ್ಲ ಜಾಸ್ತಿ. ಅಂದರೆ ನಮ್ಮಮ್ಮಂಗೆ ಅದೇ ಮಂಡಿ ನೋವೇನೆ, ಇನ್ನೇನು ಅಷ್ಟೊಂದು ಪ್ರಾಬ್ಲಮ್ ಯಾವುದು ಹೆಲ್ತ್ ಇಶ್ಯೂಸ್ ಏನಿಲ್ಲ. ಸೊ ಅದಕ್ಕೆ ಮೈಸೂರು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇವತ್ತಿಗೆ ನಾಲ್ಕನೇ ದಿನ. ನನಗೆ ಇನ್ನು ಫಿಫ್ಟೀನ್ತ್ ಬಂದು ಗೋಲ್ಡ್ ಸ್ಕೀಮ್ ಲಕ್ಕಿ ಡ್ರಾ ಇರೋದ್ರಿಂದ ಮತ್ತೆ ಆಗ್ತೀನಿ ಆಗ್ತೀನಿ ಹೋಗೋಕ್ಕಾಗಲ್ಲ. ಸೊ ಅದಕ್ಕೆ ಹೆಂಗ ಆಡ್ತಾನೆ ಅಂದ್ರೆ ಇವನು ಎಲ್ಲ ಅದು ಇಲ್ಲ ಕಣೋ, ಬೆಲ್ಟಲ್ಲಿರೋ ಇದು.
ಸೈಡಲ್ಲಿ ಅದು ನೋಡಿ.
ಏನಾಯ್ತು? ಕೈ ಎತ್ತು, ಕೈ ಹಾಕಿದ್ದೀನಿ ಇವಾಗ. ಹಂಗ ನಾನು ಸುಮ್ಮನೆ ಕುತ್ಕೊಳ್ಳಿ. ಸೊ ನಮ್ಮಮ್ಮನ ಮೈಸೂರಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ಇವತ್ತಿಗೆ ನಾಲ್ಕನೇ ದಿನ. ನಾನು ಮೊನ್ನೆನೇ ಹೋಗ್ಬೇಕಾಗಿತ್ತು, ಬಟ್ ಗೋಲ್ಡ್ ಸ್ಕೀಮ್ದೆಲ್ಲ ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು. ಸೊ ಅದ್ರ ಅದ್ರ ಸಲುವಾಗಿ ಹೋಗೋಕ್ಕಾಗಿಲ್ಲ. ಆ್ಯಂಡ್ ಅದಾದಮೇಲೆ ನಾಳೆ ನಾಡಿದ್ದು ಹೋಗೋಕ್ಕಾಗಲ್ಲ, ಯಾಕಂದರೆ ಫಿಫ್ಟೀನ್ತು ಭಾನುವಾರ ಫಸ್ಟ್ ಲಕ್ಕಿ ಡ್ರಾ ಇರೋದ್ರಿಂದ ಅದ್ರ ಕೆಲಸನೇ ಜಾಸ್ತಿ ಇರುತ್ತೆ. ಸೊ ಇನ್ನು ಕಾರ್ಡ್ ಎಂಟ್ರಿ ಎಲ್ಲ ನಾಳೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಸಾಧ್ಯ ಆಗುತ್ತೋ. ಖಂಡಿತ ನಾಳೆ ಮಾಡಲೇಬೇಕು, ಹದಿನಾಲ್ಕನೇ ತಾರೀಕು ಎಲ್ಲರಿಗೂ ಕಳಿಸ್ಲೇಬೇಕು. ಇವಾಗ ಹೋಗಿ ಮೈಸೂರಲ್ಲಿ ನಮ್ಮಮ್ಮ ನೋಡಿಕೊಂಡು ಮತ್ತೆ ಅಲ್ಲಿ ಒಂದು ಕೆಲಸ ಇದೆ, ಅದು ಮುಗಿಸ್ಕೊಂಡು ವಾಪಸ್ ಮನೆಗೆ ಬರಬೇಕು. ಅಷ್ಟೇ ಗೈಸ್, ಮತ್ತೆ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಅವ್ರಿಗೆ ಮನ್ಗಿರೋರೆಲ್ಲ. ಆಯ್ ಮಾಮಿ, ಆಯ್ ಆಯ್, ಹೆಂಗಿದ್ದೀರಿ?
ಸ್ವಲ್ಪ ಪರವಾಗಿಲ್ಲ ಈಗ.
ಆಯುರ್ವೇದಿಕ್ ಹಾಸ್ಪಿಟ್ಲು
ಮೈಸೂರು.
ಮೈಸೂರು.
ಇದ್ಯಾವುದೋ ಕರ್ಮ ಅಂತ ಹೇಳುತ್ತೆ.
ಪಂಚಕರ್ಮ.
ಪಂಚಕರ್ಮ.
ಯಾವ್ದಕ್ಕ?
ಇಲ್ಲಿ ನಮ್ಮಮ್ಮ ಇವಾಗ ಮಂಡಿ ನೋವಿಗೆ ಟ್ರೀಟ್ಮೆಂಟ್ ತಗೋತಾ ಇರೋದು.
ಆರ್ಥ್ರೈಟಿಸ್ಗೆ ನಮ್ಮಣ್ಣ.
ಆರ್ಥರೈಟಿಸ್.
ಹ್ಞೂ.
ಹ್ಞೂ, ಪರವಾಗಿಲ್ವೇ ಇವಾಗ?
ಸುದ್ದಿ ಒಂದ ಕೆಲಸಗಳೆಲ್ಲ.
ಸ್ವಲ್ಪ ಪರವಾಗಿಲ್ಲ, ಒಂದು ನಾಲ್ಕು ದಿನ ಆಗೈತೆ, ಸ್ವಲ್ಪ ಪರವಾಗಿಲ್ಲ.
ಓಕೆ, ನೋಡಿ ಫ್ರೆಂಡ್ಸ್, ಸೊ ನಮ್ಮಮ್ಮ ಅಡ್ಮಿಟ್ ಆಗಿರೋದು ಬಂದು ಮೈಸೂರಲ್ಲಿ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಅಲ್ಲೇ ಇರಬೇಕು ಅಮ್ಮ. ಸೊ ಅಮ್ಮನ ಬಿಟ್ಟು ನಾನು, ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮ ಮನೆಯವರು, ಸುಬ್ಬು ಎಲ್ಲ ಮತ್ತು ಹುಣಸೂರ್ಗೆ ಹೋಗ್ತಾಯಿದ್ದೀವಿ. ಅವ್ರನ್ನ ನಮ್ಮಣ್ಣ ನಮ್ಮ ಅತ್ತಿಗೆನ ಬಿಟ್ಟು ಹುಣಸೂರಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮತ್ತೆ ನನ್ನ ಮನೆಗೆ ರಿಟರ್ನ್ ಆಗೋಣ ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇರೋದು. ಅಮ್ಮ ಹಾಸ್ಪಿಟಲಲ್ಲೇ ಫಿಫ್ಟೀನ್ ಡೇಸ್ ಇರ್ತಾರೆ. ಸೊ ಫ್ರೆಂಡ್ಸ್, welcome back. ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನ್ನ ನಮ್ಮಮ್ಮ ನೋಡಿಕೊಂಡು ಹಂಗೆ ನಮ್ಮ ಅತ್ತಿಗೆ ನಮ್ಮ ಅಣ್ಣ ಇಬ್ಬರು ಬಂದಿರಲ್ಲ, ಅವ್ರನ್ನ ಊರಿಗೆ ಬಿಟ್ಟು ಆಮೇಲೆ ನಾವು ಮತ್ತೆ ರಿಟರ್ನ್ ಆದ್ವಿ. ಸೊ ಅಲ್ಲಿ ಸ್ವಲ್ಪ ಕೆಲಸ ಇತ್ತು. ಏನು ಕೆಲಸ ಅಂದರೆ, ಯಾರಿಗಾದ್ರೂ ಒಂದು ಸ್ವಲ್ಪ ಕಷ್ಟ ಅಂತ ಹೆಲ್ಪ್ ಮಾಡಿರ್ತೀವಲ್ಲ, ಅದನ್ನು ಯಾರೂ ನೆನೆಸ್ಕೊಳ್ಳಲ್ಲ. ಕೊಟ್ಟಿರೋದು ವಾಪಸ್ ಕೊಡಬೇಕು ಅಂದರೆ ಕೆಲವ್ರಿಗೆ ಕಷ್ಟನೇ. ಸೊ ಅದ್ರ ರಿಲೇಟೆಡ್ ಸ್ವಲ್ಪ ಕೆಲಸ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟೇ ಆಯಿತು. ಮತ್ತು ನಾನಿವಾಗ ಶಾಪ್ಗೆ ಹೋಗುವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸುಬ್ಬ, ಫೋನ್ ಇಕ್ಕು. ಸುಬ್ಬ, ಅಲ್ಲಿ ಫೋನ್ ಇಕ್ಕು, ವೀಡಿಯೋ ಮಾಡು ನೀನು, ಇಕ್ಕು ಫೋನು. ನಾನು ಟ್ರೈಪಾಡ್ಗೆ ಮೊಬೈಲ್ ಫಿಕ್ಸ್ ಮಾಡ್ತಾಯಿದ್ದೆ. ಇವ್ನು ನೋಡಿ ಹೆಂಗೆ ಮಾಡ್ತಾವನೆ. ಯಾಕೋ ಅಂದರೆ ನಾನು ನಾನು ಮಾಡ್ತೀನಿ ವೀಡಿಯೋ ಅಂತಾನೆ. ಅಲ್ಲ ಚುಬಣ. ಹ್ಞೂ ಸೊ ಇವತ್ತು ನಾನು ನನ್ನ ಬರ್ತಡೇ ದಿನ ತಗೊಂಡಿದ್ದಂಥ ಕೆಲವೊಂದಷ್ಟು ಡ್ರೆಸ್ಸಸ್ಸು ತೋರಿಸೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಕೊಡು, ತೋರಿಸ್ತೀನಿ ಡ್ರೆಸ್. ಸೊ ಇದು ನಾನು ತಗೊಂಡೆ, ಬಟ್ ಒಂದೂ ಯಾವುದು ಯೂಸ್ ಮಾಡಿಲ್ಲ. ಯಾವಾಗಾದರೂ ಹಾಕೊಳಕ್ಕೆ ತೋರಿಸ್ತೀನಿ. ಸೊ ಇದು ವೈನ್ ಕಲರ್ದು ಒಂದು ಗೌನ್ ತೊಗೊಂಡಿದ್ದೀನಿ. ಈ ಥರ ಕಾಣುತ್ತೆ. ಇನ್ನು ಸ್ವಲ್ಪ ಫಿಟ್ ಮಾಡಿಸ್ಬೇಕಿದ್ದು, ಬಟ್ ನಾನಿನ್ನು ಸ್ಲೀವ್ಸ್ ಒಂದು ಅಟ್ಯಾಚ್ ಮಾಡಿದರು. ನಾನೆಲ್ಲ ಪೂರ್ತಿ ಆಗೋಗ್ಬಿಟ್ಟಿದೆ ಅಂತ ತೊಗೊಂಬಂದೆ, ಬಟ್ ಇದು ಇನ್ನೂ ಫಿಟ್ ಮಾಡಿಲ್ಲ ಅವರು. ಟಕ್ ಮಾಡಿಸ್ಬೇಕು ಸ್ವಲ್ಪ. ಮತ್ತು ನಾನು ಯೂಶ್ವಲಿ ಪ್ಯಾಡೆಲ್ಲ ವೇರ್ ಮಾಡಲ್ಲ, ಪ್ಯಾಡೆಲ್ಲ ರಿಮೂವ್ ಮಾಡಿಸ್ಬಿಡ್ತೀನಿ, ಯೂಶ್ವಲಾಗಿ ವೇರ್ ಮಾಡಲ್ಲ. ಸೊ ಇದು ಒಂದು wine colour, almost purplish wine, ಚೆನ್ನಾಗಿ ಕಾಣುತ್ತೆ. ಡಾರ್ಕ್ ಕಲರ್ ಇರಲಿಲ್ಲ. ಸೊ ಇದಕ್ಕೆ ದುಪ್ಪಟ್ಟ ಕೂಡ ಬಂದಿದೆ ನೆಟ್ಟೆಡು. ಸೊ ಇದೊಂಥರ ಕ್ರಶ್ ಜಾರ್ಜೆಟ್ ಫ್ಯಾಬ್ರಿಕ್ ಅಂತಾರಲ್ಲ, ಆ ಥರ. ಸೊ ನೋಡಿ, ಫಾಯಿಲ್ ಪ್ರಿಂಟ್ ಇದೆಲ್ಲ. ಸೊ ಯಾವಾಗನ ವೇರ್ ಮಾಡಿದಾಗ ತೋರಿಸ್ತೀನಿ. ಬರ್ತಡೇ ಜುಲೈ ಸೆವೆಂಟೀನ್ತ್ ಮುಂಚೆ ತೊಗೊಂಡಿದ್ದು ನಾನು. ಮೂರು ಒಟ್ಟಿಗೆ ತೊಗೊಂಡಿದ್ದೆ. ಒಂದು ಇದು ಗೌನು, ಇನ್ನೊಂದು ಶರಾರ ಟೈಪಲ್ಲಿ ತೊಗೊಂಡಿದ್ದೆ. I mean ನೈ ನೈರಾ ಕಟ್ ಬಂದಿತ್ತಲ್ಲ, ಆ ಥರ ತೊಗೊಂಡಿದ್ದೆ. ಅದು ಬಿಟ್ಟರೆ ಆ ಲೆಹೆಂಗಾ ಅನ್ಸ್ಟಿಚಡ್ ಫ್ಯಾಬ್ರಿಕ್ ಒಂದು ತೊಗೊಂಡಿದ್ದೆ. ಸೊ ಅದು ಇನ್ನೂ ನಾನು ಸ್ಟಿಚ್ ಮಾಡಿಸಿಲ್ಲ, ಮೊನ್ನೆ ತೊಗೊಂಡೋಗಿ ಕೊಟ್ಟಿದ್ದೀನಿ ಸ್ಟಿಚ್ಚಿಗೆ. ಸೊ ಏನಾದರೂ ಫಂಕ್ಷನ್ ಗಿಂಕ್ಷನ್ ಇದ್ದರೆ ವೇರ್ ಮಾಡ್ತೀನಿ. ಸುಬ್ಬ. ಸೊ ಇನ್ನೊಂದು ಡ್ರೆಸ್ ಅಂತ ಹೇಳಿದ್ದೆ. ಇದನ್ನು ನಾನು ಇನ್ನೂ ಯೂಸ್ ಮಾಡಬೇಕು ಅನ್ನೋದು ಮೈಂಡಿಗೆ ಬಂದಿಲ್ಲ. ಸೊ ಏನು ಸ್ಲೀವ್ಸ್ ಆಗಲಿ ಪ್ಯಾಡ್ ಆಗಲಿ ರಿಮೂವ್ ಮಾಡಿಸಿಲ್ಲ ನೋಡಿ, ಪ್ಯಾಡ್ ಹಂಗೆ ಇದೆ. ಸೊ ರಿಮೂವ್ ಮಾಡಿಸಿಲ್ಲ. ಇದು ಒಂಥರ mehndi, dark mehndi green colour. So ನೋಡ್ಬೋದು, ಫುಲ್ ಲೆಂತ್ ಬರುತ್ತೆ. ಇದಕ್ಕೆ ಏನಂದರೆ ಇಲ್ಲಿವರೆಗೂ ಅಷ್ಟೇ ಇದು ಟ್ರಾನ್ಸ್ಪರೆಂಟ್ ಇಲ್ಲ, ಫುಲ್ಲು ಟ್ರಾನ್ಸ್ಪರೆಂಟ್ ಇದೆ. ಪ್ಯಾಂಟ್ ಪೂರ್ತಿ ಕವರ್ ಆದರೆ ಮಾತ್ರ ಅದು ಕವರ್ ಆಗುತ್ತೆ. ಸೊ ನೋಡ್ಬೋದು ಇಲ್ಲಿವರೆಗೂ ನೈರಾ ಕಟ್ಟಲ್ಲಿ ಪ್ಲಾಜೋ. ನಮ್ಮ ಸುಬ್ಬು ಒಂದು ಕಡೆ ಇರಲ್ಲ. ಸೊ ಇದು ಬಂದು ಇದಕ್ಕೆ ಪ್ಯಾಂಟ್ ಬಂದು ಈ ಥರ ಪ್ಲಾಜೋ ಥರ ಫುಲ್ ಫ್ಲೇರ್ ಪ್ಲಾಜೋ ನೋಡ್ಬೋದು. ಸೊ ಈ ಥರ ಇದೆ. ಇದು ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ನನ್ನ ಹತ್ರ ಯೂಶ್ವಲಿ ಪಿಂಕು, ಗ್ರೀನು, ಬ್ಲೂ ಇದೆಲ್ಲ. ನಾನು ಬೆಳಗ್ಗೆ ಧೂಳು ಗುಡಿಸ್ತಾ ಇದ್ದೀನಿ, ಇವಾಗ ಅವ್ನು ಟ್ರೈ ಮಾಡ್ತಾನೆ. ನಾನು ಏನು ಮಾಡ್ತೀನಿ ಅದು ಮಾಡ್ತಾನೆ ಅವನು. ಸೊ ಇದಕ್ಕೆ ದುಪ್ಪಟ್ಟ ಸೇಮ್, ಕಾಂಟ್ರಾಸ್ಟ್ ಏನಿಲ್ಲ, ಸೇಮ್ ಬಂದಿದೆ. ಇದೆಲ್ಲ ಥ್ರೆಡ್ ವರ್ಕ್ ಇದೆಲ್ಲ. ಸೊ ಇದು ಇದು ಒಂದು ಡ್ರೆಸ್ ತೊಗೊಂಡಿದ್ದೆ. ಬರ್ತಡೇ ಮಾತ್ರ ನಾನು ತಿರುಪತಿಗೆ ಹೋಗಿದ್ದರಿಂದ ಏನೂ ಹಾಕೊಳಕ್ಕಾಗಿಲ್ಲ. ಆ್ಯಂಡ್ ನೆಕ್ಸ್ಟು ನಾನು ಗೌರಿ ಗಣೇಶ ಹಬ್ಬದ ದಿನ ಗೌರಿ ಗಣೇಶ ಹಬ್ಬದ ದಿನ ಹಾಕಿದ ಸ್ಯಾರಿ ತುಂಬ ಜನ ಕೇಳ್ತಾಯಿದ್ರಿ. ಸೊ ನಾನು ಶಾಪಲ್ಲೇ ಒಂದು ವಿಡಿಯೋ ಮಾಡುವಾಗ ಈ ಸ್ಯಾರಿ ವೇರ್ ಮಾಡಿದ್ದೆ, ಬಟ್ ಅಷ್ಟು ಚೆನ್ನಾಗಿ ನೋಡಿರಲಿಲ್ಲ ಅನ್ಕೋತೀನಿ. ಸೊ ಬ್ಲೌಸ್ ಡಿಸೈನ್ ತೋರಿಸಿ ಅಂತ ಕೇಳ್ತಾಯಿದ್ರಿ. ಸೊ ಅದಕ್ಕೆ ನಾನು ವೇರ್ ಮಾಡಿದ್ದು ಬ್ಲ್ಯಾಕ್ ಕಲರ್ ಸ್ಯಾರಿ. ಸೊ ಇದು ಈ ಥರ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಸೊ ನನ್ನ ಬ್ಲೌಸ್ಗಳಿಗೆ ಆಲ್ಮೋಸ್ಟು ನಾನೇ ಬ್ಲೌಸ್ ಡಿಸೈನ್ಗಳನ್ನ ಕೊಡೋದು. ನಾನು ಮೈಂಡಲ್ಲಿ ಒಂದು ಸೀರೆ ಅಂತ ಬಂದಾಗ ಒಂದಷ್ಟು ಡಿಸೈನ್ಸ್ ಬರುತ್ತೆ, ಅದನ್ನೆಲ್ಲ ಮಿಕ್ಸಪ್ ಮಾಡಿ ಒಂದು ಸ್ಕೆಚ್ ಮಾಡಿ ನಾನೇ ಒಂಥರ ಡಿಸೈನ್ ಮಾಡಿಸ್ಕೊತೀನಿ. ಚೆನ್ನಾಗಿ ಬರುತ್ತೆ ಫೈನಲ್ ಔಟ್ಪುಟ್ಟು. ಸೊ ನೋಡಿ ಈ ಥರ. ಇದಕ್ಕೆ ನಾನು ಪ್ಯಾಡೆಲ್ಲ ಹಾಕ್ಸ್ಬೋದಾಗಿತ್ತು, ನಂಗೆ ಪ್ಯಾಡೆಡ್ ಅಷ್ಟು ಇಷ್ಟ ಆಗಲ್ಲ. ಸೊ ಪ್ಯಾಡ್ ನಾನು ಹಾಕ್ಸಿಲ್ಲ. ಇದನ್ನು ವೇರ್ ಮಾಡಿದ್ರೆ ವಿತೌಟ್ ಇನ್ನರೇ ವೇರ್ ಮಾಡಬೇಕು, ಯಾಕಂದರೆ ಹಿಂದೆಗಡೆ ಎಲ್ಲ ಸ್ಟ್ರ್ಯಾಪ್ಸ್ ಎಲ್ಲ ಡಿಸ್ಪ್ಲೇ ಆಗುತ್ತಲ್ಲ, ಸೊ ಅದಕ್ಕೆ. ಸೊ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ನೀವು ಎನಿ ಈ ಥರ ಡೋಲಾ ಸಿಲ್ಕ್ ಸ್ಯಾರಿಗೆ ಈ ಥರ ಮಾಡಿಸ್ಕೊಂಡ್ರೆ ಇವಾಗ ಇದೇ ಥರ ಟ್ರೆಂಡಿಂಗ್ ಅಲ್ವಾ, ಸೊ ಮಾಡಿಸ್ಕೋಬೋದು. ನೋಡಿ ಬ್ಯಾಕ್ ಸೈಡ್ ಕೆಳಗಡೆಯಿಂದ ಯು ಶೇಪಲ್ಲಿದೆ ಅಷ್ಟು, ಮತ್ತು ಇದು ಪೂರ್ತಿ ಹೈ ನೆಕ್ ಇದೆ, ಪೈಪಿಂಗ್ ಇದೆ. ಸೊ ಫ್ರಂಟು ಆ್ಯಸ್ ಯೂಶ್ವಲ್ ಹೆಂಗಿರುತ್ತೋ ಹಂಗೆ, ಬಟ್ ನೆಕ್ ಮಾತ್ರ ಚೇಂಜ್ ಇದೆ ನೋಡ್ಬೋದು. ಸೊ ಇದು ಬ್ಲೌಸು, ಮತ್ತು ಇದು ಬಂದು ಸ್ಯಾರಿ. ಈ ಸ್ಯಾರಿ ನಮ್ಮ ಶಾಪಲ್ಲೇ ಸ್ಟಾರ್ಟಿಂಗಲ್ಲಿ ನಾನು ಹಾಕಿದ್ದೆ, ವಿಡಿಯೋ ಕೂಡ ಮಾಡಿ ಹಾಕಿದ್ದೆ, ರೀಲ್ಸಲ್ಲಿ ಹಾಕಿದ್ದೆ, ಸ್ಟೇಟಸಲ್ಲಿ ಹಾಕಿದ್ದೆ, ಎಲ್ಲ ಹಾಕಿದ್ದೆ. ಯಾರೂ ನೋಡಿಲ್ಲ ಅನ್ಕೋತೀನಿ ಅವಾಗ. ಬಟ್ ಇವಾಗ ಗಣೇಶ ಹಬ್ಬ ಹಾಕೊಂಡ್ಮೇಲೆ ತುಂಬ ಜನ ಕೇಳ್ತಾಯಿದ್ರ, ಒಂದೇ ಒಂದು ತರಿಸ್ಕೊಡಿ, ಒಂದೇ ಒಂದು ತರಿಸ್ಕೊಡಿ. ಇದು ಆಲ್ಮೋಸ್ಟ್ ಒಂದು ವರ್ಷದ ಮೇಲೆ ಆಗಿದೆ ಹಾಕಿ. ಸೊ ಇವಾಗ ಸ್ಟಾಕ್ ಇಲ್ಲ. ನಮ್ಮ ಸಪ್ಲೈಯರ್ ಹತ್ರನೂ ನಾನು ವಿಚಾರಿಸಿದೆ, ಬಟ್ ಅವರು ಇವಾಗಿಲ್ಲ, ತುಂಬ ಹಳೆ ಸ್ಟಾಕ್ ಇದು ಅಂತ ಹೇಳಿಬಿಟ್ರು. ಸೊ ಇದ್ರದ್ದು ಬೆಲೆ ತೌಸಂಡ್ ಟೂ ಹಂಡ್ರೆಡ್ ಏನೋ ಅಷ್ಟೇ. ನನಗೆ ಬ್ಲ್ಯಾಕ್ ಯೂಶ್ವಲಿ ಇಷ್ಟ ವೇರ್ ಮಾಡೋಕ್ಕೆ. ಸೊ ಅದಕ್ಕೆ ಅದು ಬಂದ ತಕ್ಷಣ ನಾನು ಒಂದು ತೊಗೊಂಡಿದ್ದೆ. ಸೊ ಅದನ್ನು ಇವಾಗ ಯೂಸ್ ಮಾಡಿದೆ ಅಷ್ಟೇ. ಸೊ ಅಷ್ಟೇ ಗೈಸ್, ನಿಮಗೂ ಏನಾದರೂ different kinds of blouse designs stitch ಮಾಡಿಸ್ಬೇಕು, ಆನ್ಲೈನಲ್ಲಿ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋಂಥ ಆಸೆ ಏನಾದರೂ ಇದ್ದರೆ ನೀವು ನಮ್ಮ ಶಾಪಲ್ಲಿ ಕೂಡ ಸ್ಟಿಚ್ ಮಾಡಿಸ್ಕೋಬೋದು. ಬೇಕಾವದೇ ನಮ್ಮ ಶಾಪಲ್ಲಿ ಸ್ಟಿಚಿಂಗ್ ಅವೈಲೇಬಲ್ ಇದೆ. ನಿಮಗೆ ಬೇಸಿಕ್ ಬ್ಲೌಸಿಂದ ಏನು patch work blouse, designer blouse ಏ ಎಲ್ಲನೂ ಅವೈಲೇಬಲ್ ಇದೆ. ಸೊ ನಿಮಗೆ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮಗೆ ಕಸ್ಟಮೈಸ್ ಡ್ರೆಸ್ಗಳು, ಲೆಹೆಂಗಾ, ಮಕ್ಕಳು ಕ್ರಾಪ್ ಟಾಪ್ ಲೆಹೆಂಗಾ ಅದೆಲ್ಲ ಪರ್ಟಿಕ್ಯುಲರ್ ಪೀಸಲ್ಲಿ ಕಸ್ಟಮೈಸ್ ಮಾಡಿಸ್ಬೇಕು ಅಂದರೆ ಅದು ಕೂಡ ಅವೈಲೇಬಲ್ ಇದೆ, ಓಕೆನಾ? ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಎಸ್ ಫ್ರೆಂಡ್ಸ್, ಇಲ್ಲಿಗೆ ಇವತ್ತೊಂದು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಸುಬ್ಬು ಬಾಯ್ ಮಾಡು, ಬಾ ಸುಬ್ಬು ಬಾ. ಏನು ಮಾಡ್ತಾಯಿದ್ದೆ ಇಷ್ಟೊತ್ತು? ಫೋನಲ್ಲಿ ಮಾತಾಡು. ಹಲೋ ಅಣ್ಣ, ಹಲೋ ಅಣ್ಣ ಅಂತ ಮಾ ಹಲೋ ಅಣ್ಣ ಅಂತ ಹೇಳ್ಬಿಡಮ್ಮ. ಅಣ್ಣ ಆಯ್ ಮಾಡೋರ್ಗೆಲ್ಲ ಆಯ್ ಅಣ್ಣ, ಆಂಟಿ, ಆಂಟಿ, ಅಕ್ಕ,
ಅಕ್ಕ ಕಾನ
ಗಾನ
ಕಾನ
ಗಾನ ಎಲ್ಲೋದ್ರು ಗಾನ ಹಿಡ್ಕೊಬಿಟ್ಟವನೇ ನಮ್ಮ ಸುಬ್ಬು. ಸುಬ್ಬು ನಿಂಗೆ ಯಾರಿಷ್ಟ? ಸುಬ್ಬು ಸುಬ್ಬು ನಿಂಗೆ ಯಾರಿಷ್ಟ ಹೇಳು, ನನ್ನ ಹೇಳು, ಇಲ್ಲಿ ನೋಡು, ನನ್ನ ನೋಡು, ಯಾರಿಷ್ಟ ನಿಂಗೆ? ನಿಂಗೆ ಯಾರಿಷ್ಟ ಹೇಳು ಬೇಗ, ನಿಂಗೆ ಯಾರಿಷ್ಟ? ನಿಂಗೆ ಯಾರಿಷ್ಟ? ಹೋಗೈತೆ, ನಿಂಗೆ ಯಾರಿಷ್ಟಮ್ಮ ಹೇಳಮ್ಮ, ನಿಂಗೆ ಯಾರಿಷ್ಟಮ್ಮ ಹೇಳೆ, ಹೇಳು ಚುಬ್ಬಿ, ನಿಂಗೆ ಯಾರಿಷ್ಟ? ಹೇಳ್ಬಿಡು ಅವ್ರಿಗೆ, ನಿಂಗೆ ಯಾರಿಷ್ಟ ಚುಬ್ಬು?
ಅನು
ಯಾರಿಷ್ಟ ಚುಬ್ಬು?
ಅನು.
ಚೋಣ ಮಗು. ಸೊ ಅಷ್ಟೇ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಆಕಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ತಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.